ನಿಲ್ ನಿಲ್ ನಿಲ್.
ಎಕ್ಸಿಬಿಷನ್ ಬಂದಿದ್ರು ಒಂದು 10 ನಿಮಿಷ ಬಿಟ್ಟು ಸರ್. ಹೌದ್ರಿ.
ನಿಲ್ ನಿಲ್ ನಿಲ್.
ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದರು. ಕ್ರೈ ಸಂಸ್ಥೆ ಕಾರ್ಯಕ್ರಮ ಮ್ಯಾನೇಜರ್ ಶರಣ್ಯ ಆರೋನ್ ಮಾತನಾಡಿ, ಜಿಲ್ಲಾ ಮಟ್ಟದ ಇಂತಹ ವಿಜ್ಞಾನ ಕಾರ್ಯಕ್ರಮ ನಡೆಸುತ್ತಿರುವುದು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸಲು ಸಾಧ್ಯವಾಗುತ್ತದೆ ಎಂದರು. ಶೋಭಾ ಗಸ್ತಿ ಅವರು ಮಾತನಾಡಿ, ಮಕ್ಕಳಿಗೆ ಪರಿಪೂರ್ಣವಾಗಬೇಕಾದರೆ ಅವರಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕಾಗಿದೆ. ಸರ್ಕಾರಿ ಶಾಲೆ ಮಕ್ಕಳು ಯಾರಿಗೂ ಕಡಿಮೆ ಇಲ್ಲ ಎಂದರು. 15 ಗ್ರಾಮಗಳಲ್ಲಿರುವ ಸರ್ಕಾರಿ ಶಾಲೆಗಳಿಗೆ ಕ್ರೈ ಎನ್ಜಿಒ ವತಿಯಿಂದ ಲ್ಯಾಬ್ಗಳಿಗೆ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಲಾಗಿದೆ. ಸಾಯಂಕಾಲರಂದು ನಡೆದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಚಿಕ್ಕೋಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಭಾವತಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆಯಿತು. ವಿಜ್ಞಾನ ಮತ್ತು ಗಣಿತದಲ್ಲಿ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಟ್ರೋಫಿ ಹಾಗೂ ಪ್ರಮಾಣ ಪತ್ರ ನೀಡುವುದರ ಮೂಲಕ ಈ ಕಾರ್ಯಕ್ರಮ ನಡೆಯಿತು. ಈ ವಿಜ್ಞಾನ ಮೇಳದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ ಅಲೆಕ್ಸಾ ರೋಬೋಟ್ ತಯಾರಿಸಿ ಪ್ರಥಮ ಸ್ಥಾನ ಪಡೆದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಶೋಭಾ ಸತ್ಯಪ್ಪ ಗಸ್ತಿ, ಕ್ರೈ ಕನ್ಸಲ್ಟೆಂಟ್, ಕಲ್ಲಪ್ಪ ಮಾಂಗ್, ಕ್ರೈ ಕನ್ಸಲ್ಟೆಂಟ್, ಜಾನಕಿ ಗಸ್ತಿ, ಅಕ್ಷತಾ ಸನದಿ, ದೀಪಾಲಿ ರೊಟ್ಟಿ, ಪೂಜಾ ಮಾದರ್ ಮತ್ತು ಮಂಜುಳಾ ಹರಿಜನ್, ರೇವತಿ ಮಠದ್, ಎಸ್ಎಂ ಹುಲ್ಲೋಳಿ, ಟಿಎನ್ ರಾಜೇಂದ್ರ ಖನದಾಳೆ, ಅರ್ಚನಾ ಸಾನೆ, ಆರ್ಎಲ್ ಕಮ್ತೆ, ಎಂಟಿ ಜನಗೌಡ, ಯಲ್ಲೇಶ್ ಕಾಮಣ್ಣವರ್, ಪಿಎಂ ಮಕಾಂದಾರ್, ಮೌಲಾಲಿ ಕನ್ವಾಡೆ, ಎಸ್ಕೆ ಜಂಬಗಿ, ರೂಪಾ ಕರಾವಳಿ, ಶಿಲ್ಪಾ ಎಚ್ಎನ್, ಆರ್ಎಸ್ ರಜಪೂತ್, ಎಂಜಿ ಮಠಪತಿ, ಮೆಹಬೂಬ್ ಚಕ್ರಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಸಮೀರ್ ಜಮಾದಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಓದ್ತಾ ಇದ್ದೀರಿ. ಇನ್ನೂ ಕೂಡ ಹೆಚ್ಚಿಗೆ ಓದೋದ್ರ ಮೂಲಕ ಇಲಾಖೆಗೆ ಒಳ್ಳೆ ಹೆಸರು ತನ್ನಿ. ನಮ್ಮ ಅಮ್ಮ ಫೌಂಡೇಶನ್ ಮೇಡಮ್ ಅವರು ನಾವು ಮಾಡಿದಂಥ ಕೆಲಸ ಕಾರ್ಯಗಳನ್ನ ಇಲಾಖೆಯಲ್ಲಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಶಾಲೆಗಳು ಕೊಟ್ಟಿರೋದು ನಮ್ಗೆ ಈಗ ಗೊತ್ತಾಯಿತು. ನಾವು ಕೂಡ ನಿಮಗೆ ಅಭಿನಂದನೆಗಳನ್ನ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಶಾಲೆಗಳಿಗೆ ನಮಗಿಂತಲೂ ಯೋಚನೆ ಮಾಡುವಂಥ ಶಕ್ತಿ ನಿಮಗೆ ಜಾಸ್ತಿ ಇರ್ತದೆ. ನಮ್ಮಲ್ಲಿ ಮಕ್ಕಳುಗಳಿಗೆ ಈಗ ಶಾಲೆಗಳಲ್ಲಿ ಪರಿಕರಗಳು ಜಾಸ್ತಿ ಆಗ್ಬಿಟ್ಟಿದೆ. ನಿಮ್ಮಂಥ ದಾನಿಗಳು ಏನು ಮಾಡ್ತೀರಿ? ಈ ಶಾಲೆಗೆ ಯಾರೇ ಆಗಲಿ, ಲಯನ್ಸ್ ಆಗಲಿ, ನೀವಾಗಲಿ, ಇನ್ನೋರೆಲ್ಲ ಒಂದು ಶಾಲೆಗೆ ಒಂದು ಕಂಪ್ಯೂಟರ್ ಕೊಡೋಣ, ಒಂದು ಶಾಲೆಗೆ ಒಂದು ಗಡಿಯಾರ ಕೊಡೋಣ. ಶಾಲೆಯಲ್ಲಿ ತುಂಬಿದಾವೆ. ಸರ್ಕಾರಿ ಶಾಲೆಯಲ್ಲಿ ತಮಿಳ್ನಾಡಲ್ಲಿ ಡೌರಿ ಕೊಡ್ತಾರಲ್ಲ, ಹಾಗೆ ಎಲ್ಲವೂ ಇದಾವೆ ನಮ್ಮ ಶಾಲೆಯಲ್ಲಿ. ಮಕ್ಳುಗಳು ಮಾತ್ರ ಬೆಳಗ್ಗೆ ಹೊತ್ತು ಎದ್ದೇಳ್ತಾ ಇಲ್ಲ, ಎದ್ದು ಪುಸ್ತಕದ ಕಡೆ ನೋಡ್ತಾ ಇಲ್ಲ. ಹೀಗಾಗಿ ಇರುವಂತ ಒಂದು ಎರಡು ಮಕ್ಕಳನ್ನ ಅವರು ಜನ್ಮ ಕೊಟ್ಟಿರೋದಕ್ಕೆ ತಂದೆ ತಾಯಿಗಳು ಕಣ್ಣೀರ್ ಹಾಕ್ತಾ ಇದ್ದಾರೆ. ಶಾಲೆಗೆ ಹೋಗ್ತಾ ಇಲ್ಲ, ಕೂತ್ಕೋ ಓದ್ತಾ ಇಲ್ಲ, ಹೇಳ್ದ ಮಾತು ಕೇಳ್ತಾ ಇಲ್ಲ, ಇವನು ಹೇಗೆ ಅನ್ನೋದೇ ಅವ್ರಿಗೆ. ಹಾಗಾಗಿ ಇಂಥ ತರಬೇತಿಗಳನ್ನ ಮಾಡಿ. ನಿಮ್ಮ ಸಂಸ್ಥೆ ಉಟ್ಕೊಂಡದಕ್ಕೆ 100 ಮಕ್ಕಳ ಮಾನಸಿಕ ಪರಿಸರವನ್ನ ಚೇಂಜ್ ಮಾಡಿ ಈ ಸಮಾಜವನ್ನ ಅರ್ಥ ಮಾಡಿಕೊಂಡು ಅವರ ಅಪ್ಪ ಅಮ್ಮನಿಗೆ ಅವ್ರು ಸಿಂಪಲ್ ಆಗಿರ್ಲಿ. ಎಲ್ಲರೂ ಏನು DDPI ಆಗಕ್ಕಾಗಲ್ಲ, DDPI ಮಗನೂ DDPI ಆಗಲ್ಲ, ಗೊತ್ತಾಯ್ತಾ? ಡಿ ಗ್ರೂಪ್ ಮಗ DDPI ಐತಾನೆ, DDPI ಮಗ ಡ್ರೈವರ್ ಐತಾನೆ, ಗೊತ್ತಾಯ್ತಾ? ಅವ್ನು ಕಲಿಯೋದು ಇಂಪಾರ್ಟೆಂಟು. ಆ ಮನಸ್ಥಿತಿಯನ್ನು ಬದಲಾವಣೆ ಮಾಡಿ ಮಕ್ಕಳುಗಳಿಗೆ ಅದಕ್ಕಿಂತ ದೊಡ್ಡ ಆಸ್ತಿ ಇನ್ನೇನಿಲ್ಲ. ಮನುಷ್ಯನ ಬದಲಾವಣೆ, ಆಸ್ತಿ ಬರ್ತದೆ ಹೋಯ್ತದೆ. ಹಾಗಾಗಿ ನಿಮ್ಮ ಒಂದು ಕೊಡುವಂಥ ತರಬೇತಿಗಳು ಕೂಡ ಆಲೋಚನೆಯನ್ನ ಬದಲಾವಣೆ ಮಾಡ್ಕೊಳ್ಳಿ. ನಮ್ಮ ಮಕ್ಕಳುಗಳೆಲ್ಲರೂ ಕೂಡ ರೈತಾಪಿ ಮಕ್ಕಳು, ಬಡವ್ರ ಮಕ್ಕಳು, SC ST ಮಕ್ಕಳುಗಳೆಲ್ಲ ಇದ್ದಾರೆ. ನಾವು ಅಂಬೇಡ್ಕರ್ ಎರಡು ಕಾಲು ಎರಡು ಕಣ್ಣೆಲ್ಲ ಚೆನ್ನಾಗಿದ್ದಾವೆ ಅಂತ ಯಾವಾಗ ನನಗೊಂದು ಹೆಸರಿಟ್ಲೋ ನಮ್ಮವ್ವ, ಅವತ್ತಿಂದ ವಿಶ್ವದಲ್ಲಿರುವಂಥ ಎಲ್ಲ ಮಾನವರು ಒಂದೇ, ಯಾವುದು ಭೇದ ಭಾವ ಎಂದೂ ಯೋಚನೆ ಮಾಡಬೇಡಿ. ಅವೆಲ್ಲ ನಾವು ಮಾಡ್ಕೊಂಡಿರೋದು, ಗೊತ್ತಾಯ್ತಲ್ಲ? ಒಳ್ಳೆ ಗುಣಕ್ಕೆ ಗೌರವ ಕೊಡಿ, ಅವನೇ ನಿನಗೆ ಉತ್ತಮ ಸಂಗಾತಿ, ಗೊತ್ತಾಯ್ತಾ? ಅಂತ ಮನೋಭಾವನ, ವಿಶ್ವ ಮಾನವ ಮನೋಭಾವನೆಯನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಮಕ್ಕಳುಗಳಿಗೆ ನಿಮಗೂ ಆರೋಗ್ಯ ಚೆನ್ನಾಗಿರ್ಲಿ, ಅಪ್ಪ ಅವನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಅಭ್ಯಾಸಗಳನ್ನ ಕಲ್ತ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ತಮಗೆ ಧನ್ಯವಾದಗಳು.
ಅವರು ಸ್ವಂತ ಕಾಲಲ್ಲಿ ನಿಂತ್ಕೋಬೇಕು. Okay, so they have to learn to be independent. So ಅದೇ ನಮಗೆ ಬೇಕು. They should not be sad or weak or depression ಹೋಗೋದು, ಆ ಥರ ಎಲ್ಲ ನಮಗೆ ಬೇಡ. ಮಕ್ಕಳು ಚೆನ್ನಾಗಿ ಸಂತೋಷವಾಗಿರ್ಬೇಕು, ಅವ್ರ ಕ್ರಿಯೇಟಿವಿಟಿನ ಅವರು ಯೂಸ್ ಮಾಡಬೇಕು. So give time and space for your brain development. So ನೀವು ಕಾರ್ಯಕ್ರಮ ಮಾಡ್ತಾನೆ ಇದ್ರೆ, ಈ ತರ ಚಟುವಟಿಕೆ ಮಾಡ್ತಾನೆ ಇದ್ರೆ, ಖಂಡಿತ you will excel well in your education. I wish you all the best once again and thank you. And I open the floor for the children to demonstrate your science and maths experiments. So judges ಬರ್ತಾರೆ ಒಂದೊಂದು ಟೇಬಲ್ಗೂ. Is that how you will explain? ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ? Okay, thank you very much. Thank you, wonderful.
ಅಂತಂದು ಹೇಳ್ತಾ ಇದ್ದೀವಿ. ಯಾಕಂತಂದ್ರ ಕೆಲವೊಂದು ನಮ್ಮ ದೇಶದಲ್ಲಿ ವಿಜ್ಞಾನಿಗಳ APJ Abdul Kalam ಆಗಿರ್ಬೋದು, CV Ramanna ಆಗಿರ್ಬೋದು ಮತ್ತು ವಿಕ್ರಮ್ ಸಾರಾಭಾಯಿ ಆಗಿರ್ಬೋದು, ಇವರೆಲ್ಲರೂ ಒಂದು ಸರಳತೆ ಜೀವನವನ್ನ ನಡ್ಸ್ಕೊಂಡು ಬಂದಿದ್ದಾರೋ. ಅವರ ಒಂದು ನಂಬಿಕೆ ಏನಾಗಿತ್ತು ಅಂತಂದ್ರ, ನಾನು ಮಾಡಬಲ್ಲೆ, ನಾನು ಇವತ್ತು ಕಲಿಬಲ್ಲೆ, ನಾನು ಒಂದು ಸಾಧನೆಯ ಮಾಡಬಲ್ಲೆ, ಈ ದೇಶದ ಒಂದು ಪ್ರಜಾಪ್ರಭುತ್ವದ ಮೇಲೆ ನಾನು ಒಂದು ಒಳ್ಳೆ ಸಾಧನೆ ಮಾಡಬಲ್ಲೆ ಅನ್ನತಕ್ಕಂಥ ಒಂದು ನಂಬಿಕೆಗಳನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ಮಕ್ಕಳ ಇಲ್ಲಿ ಭಾಗವಹಿಸಿದ್ದೀರಿ. ತಾವೆಲ್ಲರೂ ಭಾಗವಹಿಸಿ ಕೆಲವೊಂದು ಸಾಮಾನು ಎಕ್ಸಿಬಿಷನ್ ನೀವು ಮಾಡ್ಕೊಂಡು ಬಂದಿದ್ದೀರಿ. ತಮಗೆಲ್ಲರಿಗೂ ನನಗಿಲ್ಲಿ ಮಾತನಾಡಕ್ಕೆ
ಎಲ್ಲರಿಗೂ ಒಂದು ಮುಖ್ಯವಾದಂತ ಈಗ ಬಹಳ ಮುಂದುವರಿಯಾಕತ್ತೈತಿ ಈಗ ಶಿಕ್ಷಣ. ಈಗ ಮೊದ್ಲೇ ಮೇಡಮ್ ಹೇಳಿದಾಗ ಮಠದ ಮೇಡಮ್ ಅವ್ರು ಯಾರಿದ್ರು ಆಗ ಹೇಳಿದ್ರಲ್ಲ, ಇವು ನಮ್ಮ ಟೈಮ್ನಲ್ಲಿ ಯಾವ ಹಿಂಗ ವಿಜ್ಞಾನದಲ್ಲಿ ಸ್ಕೂಲ್ನಲ್ಲಿ ಯಾವ ಅವಕಾಶಗಳು ಇರ್ಲಿಲ್ಲ. ಬರೇ ಮೈಕ್ರೋಸ್ಕೋಪ್ ಅವೆಲ್ಲ ಏನಿತ್ತು ಅವಷ್ಟು ಮಾತ್ರ ನಮ್ಗೆ ತೋರಿಸ್ತಿದ್ರು. ಈಗ ಈ ವಿಷಯದಲ್ಲೇ ಈ ಎಲ್ಲಾ ಕಾರ್ಯಕ್ರಮಗಳು ನೋಡಿದ್ರ ಮತ್ತೆ ಈ ಸಂಸ್ಥೆಯವರು ಕೊಟ್ಟಿದ್ದು ನೋಡಿದ್ರ ಈಗ ನಿಮ್ಗೆ ಬಹಳ ಅವಕಾಶ ಐತಿ ಈಗ ನೀವು ಕಲೀಲಿಕ್ಕೆ. ಮತ್ ಮೊದ್ಲ ಮುಂಚೆ ಹೆಣ್ಮಕ್ಳಿಗೆ ಇಷ್ಟೊಂದು ಇಂಜಿನಿಯರಿಂಗು ವಿಜ್ಞಾನ ಕ್ಷೇತ್ರದಲ್ಲಿ ಹೋಗ್ಲಿಕ್ಕೆ ಯಾರು ತಂದೆ ತಾಯಿಗಳು ಏನ್ ನಿಮ್ಗೆ ಆಗುದಿಲ್ಲ, ಗಂಡ್ ಮಕ್ಳಿಗೆ ಅಷ್ಟಾಗುತ್ತೆ ಅನ್ನೋದೊಂದು ಮನೋಭಾವ ಬಾಳ ಇತ್ತು. ಈಗ ಎಲ್ಲ ಹುಡುಗಿಯರು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಮತ್ತೆ ಈಗ ಮ್ಯಾಕ್ಸಿಮಮ್ ಈಗ ಹೆಣ್ಣು ಮಕ್ಕಳಿಗಾಗಿ ಕೆಲವೊಂದು ಪ್ರೋಗ್ರಾಮ್ಗಳನ್ನ ಇದ್ದಾವಲ್ಲ, ಇವರಲ್ಲಿ ಉದ್ದೇಶಗಳೇನಿದ್ದಾವಲ್ಲ, ಹೆಣ್ಣು ಮಕ್ಕಳಿಗೆ ಸಶಕ್ತನಾಗಿ ಮಾಡೋದು, ಆಮೇಲೆ ಮಕ್ಕಳ ಸಂರಕ್ಷಣೆ ಹಕ್ಕುಗಳ ಸಂರಕ್ಷಣೆ ಆಗಿರ್ಬೋದು, ದೇವದಾಸಿ ನಿರ್ಮೂಲನೆ ಆಗಿರ್ಬೋದು, ಎಲ್ಲಾನು ಹೆಣ್ಮಕ್ಳಿಗೆ ಒಂದು ಒಳ್ಳೆಯದ ಒಂದು ಸಬಲೀಕರಣ ಮಾಡೋದಕ್ಕಂತ ಕಾರ್ಯಕ್ರಮಗಳನ್ನ ಇದ್ದಾವಲ್ಲ, ಇವು ಬಹಳ ಒಂದು ಮುಂದಕ್ಕೆ ಒಂದು ಭವಿಷ್ಯವನ್ನು ಕೊಡುವಂತ ಒಂದು ಕಾರ್ಯಕ್ರಮಗಳು ಇವರಲ್ಲಿ ಇದಾವ. ಅದಕ್ಕೊಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತೆ ಇವೆಲ್ಲ ವಿಜ್ಞಾನ ಮೇಳ ಏನಿದೆಲ್ಲ ಈ ರೀತಿ ನಮ್ಗೆ ಮುಂಚೆನೂ ಇರ್ಲಿಲ್ಲ. ಈಗ ನಿಮ್ಗೆ ಬಹಳ ಅಂದ್ರೆ ಬಹಳ ಉಪಯೋಗವಾದಂತ ಪ್ರಯೋಜನ ತಗೊಳ್ರಿ. ಮತ್ತೆ ಈಗ ಕೆಲವೊಂದು ಇವರನ್ನು ಕೊಟ್ಟಿದ್ದಾರಲ್ಲ ಅವಕಾಶನ, ಅದನ್ನು ತಗೊಂಡು ನೀವು ಅದನ್ನ ಒಳ್ಳೆಯ ರೀತಿಯಿಂದ ಪ್ರಯೋಜನ ತಗೊಂಡು ಮತ್ತೆ ನಿಮ್ಮ ಭವಿಷ್ಯವನ್ನ ಮೂಡಿಸ್ಕೊಡ್ರಿ ಅಂತ ನಾನು ತಿಳಿಸ ನನ್ನ ಮಾತುಗಳನ್ನು ಒಂದೆರಡು ಮಾತುಗಳನ್ನು ಮುಗಿಸ್ಕೊಡ್ತೀನಿ.
ಕಾಂಟ್ಯಾಕ್ಟ್ ಮಾಡ್ತಿರ್ತಾರೆ. ಬಹಳ ಕಾಳಜಿ ಅವ್ರದ್ದು. ಅಲ್ಲೆಲ್ಲೆಲ್ಲಿ ಹೋಗಿ LPS ಇದ್ದಲ್ಲಿ HPS ಬೇಕು ಅನ್ನುವಂಥದ್ದು ಇರ್ಬೋದು, HPS ಇದ್ದಲ್ಲಿ ಪ್ರೌಢಶಾಲೆ ಬೇಕು ಅನ್ನೋದು ಬಹಳಷ್ಟು ಕಾಳಜಿಯಿಂದ ಕಕ್ಕುಲತೆಯಿಂದ ನಮ್ಮ ಇಲಾಖೆಯೊಂದಿಗೆ ಬಹಳಷ್ಟು ಸಾರಿ ಅವರು ನಮಗೆ ಭೇಟಿಯಾಗಿ ನಮ್ಮ ಜೊತೆ ಚರ್ಚೆ ಮಾಡಿ ಅನೇಕ ವಿಷಯಗಳನ್ನ ಸಮಾಜದಲ್ಲಿ ಅನುಷ್ಠಾನ ಮಾಡ್ಲಿಕ್ಕೆ ಬಹಳಷ್ಟು ಕಾರಣೀಭೂತರಾಗ್ಯಾರ ಮಂಜುಳಾ ಮೇಡಮ್ ಮತ್ತು ಶೋಭಾ ಮೇಡಮ್ ಅವ್ರಿಗಿಬ್ಬರಿಗೂ ಕೂಡ ನಾನು ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇನ್ನಷ್ಟು ನಮ್ಮ ಮಕ್ಕಳಿಗೆ ಈ ಒಂದು 16 ಶಾಲೆಯವರು ಏನ್
14 ಹಳ್ಳಿ 24 ಕೇರಿಗಳಲ್ಲಿ ಪ್ರತಿ ಮನೆ ಮನೆಗಳಿಗೆ ಭೇಟಿ ನೀಡಿ ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನ ತಿಳಿಸುವಂತದ್ದು, ಮತ್ತೆ ಶಾಲಾ ಕಾಲೇಜುಗಳಿಗೆ ಹೋಗಿ ಸ್ಥಳೀಯ ಮಟ್ಟದಲ್ಲಿ ಕಾನೂನಿನ ಅರಿವುಗಳನ್ನ ಕೊಡ್ತಿದ್ದೀವಿ. ಹೈಸ್ಕೂಲ್ಗಳಲ್ಲಿ ಹೋಗಿ ಬಾಲ್ಯ ವಿವಾಹ ಕಾಯ್ದೆ, ಆಮೇಲೆ ಮಕ್ಕಳ ಹಕ್ಕುಗಳಂದ್ರೆ ಏನ, ಇವತ್ತಿನ ಮಕ್ಕಳು ನಾಳಿನ ಪ್ರಜೆಗಳು ಅಂತ ನಾವೆಲ್ಲ ಮಾತಾಡ್ತೀವಿ, ಬಟ್ ಇವತ್ತಿನ ಮಕ್ಕಳು ಇವತ್ತಿನ ಪ್ರಜೆಗಳು. ಅದನ್ನ ಅರ್ಥ ಮಾಡಿಕೊಂಡು ಶಿಕ್ಷಣ ಬಂದ್ರೆ ನಮ್ಮಲ್ಲಿ ಸ್ವಾಭಿಮಾನ ಬರ್ತದ. ಸ್ವಾಭಿಮಾನ ಬಂದ್ರೆ ನಮಗೆ ಯಾವ ರೀತಿಯಾಗಿ ಬದುಕಬೇಕು ಅಂತಕ್ಕಂಥ ಬುನಾದಿಯನ್ನ ನಾವೇ ಕಟ್ಕೊಳ್ತೀವಿ ಅನ್ನುವಂಥ ಉದ್ದೇಶದಿಂದ ನಾವೆಲ್ಲರೂ ತಮ್ಮೊಟ್ಟಿಗೆ ಕೆಲಸ ಮಾಡ್ತಿದೀವಿ. ತಾವುಗಳು ಕೂಡ ನಮಗೆ ಸಹಕಾರವನ್ನ ನೀಡ್ತಿದ್ದೀರಿ. ಅದರಲ್ಲೂ ಶಿಕ್ಷಣ ಇಲಾಖೆಯಲ್ಲಿ ಬಹಳಷ್ಟು ಸಹಕಾರ ಈ ಸಂಘ ಸಂಸ್ಥೆಗಳೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಅದು ಒಂದು ಹೆಮ್ಮೆ ವಿಚಾರ. ಆಮೇಲೆ ನಾವು ಈ ಒಂದು 3 ವರ್ಷಗಳಿಂದ ಹಿಂದೆ ಈ ಒಂದು ನಮ್ಮ ಕ್ರೈ ಸಂಸ್ಥೆಯಿಂದ
Very thankful to this foundation because they have given the support to thinking and they have opened the doors for this generation. This is the AI generation and the STEM is showing that AI generation. Every model is related to AI only. मंजिल से आगे बढ़कर मंजिल तलाश कर, मंजिल से आगे बढ़कर मंजिल तलाश कर, मिल जाए तुझको दरिया तो समंदर तलाश कर। मंजिल उन्हीं को मिलती है जिनके सपनों में जान होती है, मंजिल उन्हीं को मिलती है जिनके सपनों में जान होती है। पंखों से कुछ नहीं होता, हौसलों से ही ऊंची उड़ान होती है। This STEM center is a very valuable gift for us. Let us use it responsibly, learn with curiosity and work hard to achieve our dreams. Thank you once again. Thank
ಒಂದು ಸಾತನ್ನು ತಗೊಂಡ ಈ ಸಲ ನಮ್ಮಲ್ಲಿ ಏನ್ ಮಾಡಿದಾರೆ, CSR ಫಂಡ್ನಾಗ ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ದಾರೆ. CSR ಫಂಡ್ನಾಗ ಹೈಸ್ಕೂಲ್ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ ಸರ್ಕಾರದಿಂದ 3 ವರ್ಷ ಏನು ಸಿಗೋದಿಲ್ಲ, ಸ್ಟಾಪ್ ಸಿಗದೇ ಇರೋದ್ರಿಂದ ಸಾಧ್ಯ ಆದ್ರೆ ರೀ ನಮ್ದೊಂದು ರಿಕ್ವೆಸ್ಟ್ ರೀ, ನಿಮ್ಮ ಸಂಸ್ಥೆ ಕಡೆಯಿಂದ ಏನ್ರ ಸಾಧ್ಯ ಆದ್ರೆ ನಮ್ಮ ಹೈಸ್ಕೂಲ್ಗೆ ಏನ್ ಮಾಡ್ರಿ, ಒಂದ್ ಎರಡು ಹ್ಯಾಂಡ್ ಅನ್ನು ಕೊಟ್ರಿ ಅಂದ್ರೆ ಇನ್ನೂ ಸ್ವಲ್ಪ ನಮ್ಗೆ ಬಹಳಷ್ಟು ಏನಾಗ್ತೈತಿ, ಅನುಕೂಲ ಆಗ್ತೈತಿ. ಈಗಾಗಲೇ ವಿಜ್ಞಾನ ಲ್ಯಾಬ್ ಅನ್ನು ಕೊಟ್ಟ ಈಗಾಗಲೇ ಸಾಕಷ್ಟು ಸಹಾಯ ಮಾಡಿದಿರಿ. ಇದ್ರ ಜೊತೆ ಹಂಗ ನಿಮ್ ಸಾಧ್ಯ ಆದ್ರೆ ಒಂದ್ರ ಮನವಿ ರೀ, ಸಾಧ್ಯ ಆದ್ರೆ ಹ್ಯಾಂಡ್ ಅನ್ನು ಕೊಟ್ರೆ ನಮ್ಮ ಶಾಲೆಗೆ 289 ಮಕ್ಕಳದಾವು, ಆ ಹ್ಯಾಂಡ್ ಕೊಟ್ರೆ ಇನ್ನೂ ಸ್ವಲ್ಪ ಉತ್ತಮ ಆಗ್ತೈತಿ ಅಂತ ಹೇಳ್ತಾ ಈ ಅಮ್ಮ ಫೌಂಡೇಶನ್ ಮತ್ತು ಈ ಕ್ರಮ ಸಂಸ್ಥೆ.
5ನೇ ಕ್ಲಾಸಿನ ಮಗು ಹಿಡ್ಕೊಂಡು ಸುಮಾರು 10ನೇ ಕ್ಲಾಸಿನ ಮಗುವಿಗೆ ಬೇಕಾದಂತ ಎಲ್ಲ ಕಲಿಕೆಯ ಅಂಶಗಳು ಅಲ್ಲಿ ಇದಾವೆ. ಇದರಿಂದ ಮಕ್ಕಳಿಗೆ ಆಡುತ್ತಾ ಕಲಿ, ಮಾಡುತ್ತಾ ಕಲಿ, ನೋಡುತ್ತಾ ಕಲಿ ಅನ್ನುವಂಥ ಅಂಶಗಳನ್ನ ಅಲ್ಲಿ ಇಟ್ಟಿದ್ದಾರೆ. ಹೀಗಾಗಿ ನಾವು ಅದನ್ನ ನಮ್ಮ ಶಾಲೆಯಲ್ಲಿ ಸ್ಥಾಪಿಸಿದ್ದೀವಿ. ಅದರ ಮುಖಾಂತರ ಮಕ್ಕಳ ಕಲಿಕೆಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಇದರಿಂದ ಈ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿಜ್ಞಾನ ಮತ್ತು ಗಣಿತ ಕಲಿಕೆಯಲ್ಲಿ ತುಂಬಾ ಆಸಕ್ತಿಯನ್ನು ಉಂಟು ಮಾಡುವಂತಹ ಅಂಶಗಳು ಬಹಳ ಸಹಕಾರಿಯಾಗಿವೆ. ಹೀಗಾಗಿ ನಮ್ಮೆಲ್ಲ ಶಾಲೆಯ ಪರವಾಗಿ ನಾನು ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಕಾಲಾಪುರ ರೀ. ಹಾಂ.
तुम्हारा अब्बा ही देखो। कालापुर रे। हाँ। तुम्हारा अब्बा ही देखो।
मालूम।
ले ले ले।
ಎಕ್ಸಿಬಿಷನ್ ಬಂದಿದ್ರು ಒಂದು 10 ನಿಮಿಷ ಬಿಟ್ಟು ಹಚ್ತಾರೆ. ಹೌದ್ರಿ.
ले ले ले।
ಅಣ್ಣ, ಅವನು ಸಾರ್ತೇನೆ.